ರಾಯಬಾಗ ತಾಲೂಕಿನ ಹಾರೋಗೇರಿ ಪಟ್ಟಣದಿಂದ ಅಲಕನೂರು ಗ್ರಾಮ ಸಂಪರ್ಕಿಸುವ ಕರೆಸಿದ್ದೇಶ್ವರ ಮಹಾದ್ವಾರದ ಪಕ್ಕದಲ್ಲಿರುವ ಪುರಸಭೆ ವ್ಯಾಪ್ತಿಯ ಸರ್ವೆ ನಂಬರ್ 1ರ ಆಸ್ತಿ ನಂಬರ್ 4429ರ ಜಾಗಕ್ಕಾಗಿ ಉಮರಾಣಿ ಮತ್ತು ಬುರಾನಸಾಬ್ ಶೇಖ್ ಕುಟುಂಬದ ವ್ಯಾಜ್ಯ ಪದೇ ಪದೇ ನಡೆಯುತ್ತಿದೆ. ಹಾರೋಗೇರಿ ಪಟ್ಟಣದ ಪೊಲೀಸ್ ಠಾಣೆ ಹತ್ತಿರ ಇರುವ ಮುಖಂಡ ವಸಂತ್ ಅಲಕನೂರು ಕಾರ್ಯಾಲಯದಲ್ಲಿ ಬುರಾನಸಾಬ್ ಶೇಖ್ ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿ, ಇದೇ ಸರ್ವೆ ಮತ್ತು ಆಸ್ತಿ ನಂಬರ್ನಲ್ಲಿ ಸುಮಾರು ದಿನಗಳಿಂದ ಹಣ್ಣು ಹಂಪಲು ಮಾರಿಕೊಂಡು ಜೀವನ ಸಾಗಿಸುತ್ತಿದ್ದೇನೆ.
ಇವತ್ತಿನ ಪತ್ರಿಕಾಗೋಷ್ಠಿ ಉದ್ದೇಶ ಏನಪ್ಪ ಅಂತಂದ್ರೆ, ನಾವೊಂದು ಜಾಗ ಖರೀದಿ ಮಾಡಿ ಹಾರೂಗೇರಿ ಪುರಸಭೆ ವ್ಯಾಪ್ತಿಯ ಸರ್ವೆ ನಂಬರ್ 1ರಾಗ,
ಆದರೆ ಉಮರಾಣಿ ಕುಟುಂಬದವರು ನಮ್ಮ ಮೇಲೆ ವಿನಾಕಾರಣ ಆಸ್ತಿಗಾಗಿ ಕಿರಿಕಿರಿ ಮಾಡುತ್ತಿದ್ದಾರೆ ಎಂದು ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು.
ಆಮೇಲೆ ಅದರ ಚಕ್ಬಂದಿ ಪೂರ್ವಕ್ಕೆ ಅತ್ನಿಗೆ ಹೋಗಕ್ಕೆ ಮುಖ್ಯ ರಸ್ತೆ, ಪಶ್ಚಿಮಕ್ಕೆ ಕಶೆಟ್ಟಿಯವ್ರ ಆಸ್ತಿ,
ಹ್ಞೂ. ಹ್ಞೂ.
ಉತ್ತರಕ್ಕೆ ಹಾರೂಗೇರಿ ಬಡಬ್ಯಾಕುಡ್ ರಸ್ತೆ, ದಕ್ಷಿಣಕ್ಕೆ ಉಮ್ರಾಣಿಯವ್ರ ಜಾಗ ಐತ್ರಿ.
ಹ್ಞೂ. ಹ್ಞೂ.
ಅದ್ರ ಸೈಜ 20 ಬೈ 20.
ಹ್ಞೂ.
ಈ ಜಾಗ 1978ರಾಗ AC ಮತ್ತು ತಹಸೀಲ್ದಾರ್ ಅವರು 161 ಜಾಗಗಳು ಅಲಾಟ್ಮೆಂಟ್ ಆಗ್ಯಾವ ಬಸ್ ಸ್ಟ್ಯಾಂಡ್ ಮೇಲೆ. 1ನೇ ನಂಬರ್ ಸರ್ವೆ ನಂಬರ ಮತ್ತು ಸರ್ವೆ ನಂಬರ್ 9ರಾಗ 161 ಆಸ್ತಿಗಳು ಅಲಾಟ್ಮೆಂಟ್ ಆಗ್ಯಾವ ರೀ.
ಆದೇಶ ಆಗ್ಯಾವ.
ಆದೇಶ ಅಲಾಟ್ಮೆಂಟ್ ಆದೇಶ ಕಾಪಿನೂ ನೋಡ್ಬೋದು ನೀವು, ಆಮೇಲೆ ತೋರಿಸ್ತೀನಿ.
ಹ್ಞೂ.
ಅದ್ರಾಗ 31ನೇ ನಂಬರ್ಕ SK ಲಾಳಿಗೆ LBPSR number 1085, size 20 by 20 allotment ಆಗೈತಿ.
ಹ್ಞೂ.
ಆ ನಂತರ ಅವ್ರದ್ದು ಲೈಸೆನ್ಸ್ 1963ದಿಂದ ಅವ್ರ ಲೈಸೆನ್ಸ್ ಐತಿ. ಚಾದ ಅಂಗಡಿಯಲ್ಲಿ ನಡ್ಸ್ಕೋತ ಬಂದಿದ್ರು ಅವರು.
ಹ್ಞೂ.
ಚಾದ ಅಂಗಡಿ ನಡ್ಸ್ಕೋತ ಬಂದ ನಂತರ ಸರ್ಕಾರಕ್ಕೆ ಬೇಡಿಕೆ ಇಟ್ಟಾಗ ಸರ್ಕಾರ ಅವ್ರಿಗೆ ನೀವು ಕಬ್ಜಾ ಇದ್ದಿದ್ದ ಜಾಗ ನಿಮಗೆ ತಗೋರಿ ಅಂತ ಹೇಳಿ ಕ್ಯಾಸಿಂದ 20 20 ಜಾಗ ಅವ್ರಿಗೆ ಅಲಾಟ್ಮೆಂಟ್ 1978ರಾಗ ಮಾಡ್ತಿದ್ರು.
ಹ್ಞೂ.
ಮಾಡಿದ ನಂತರ ಆ ಜಾಗ ಅವ್ರು ಕಂಟಿನ್ಯೂ ಬತ್ತು. ಆ ನಂತರ ಅವ್ರು ತೀರ್ಕೊಂಡ್ರು. ಅವ್ರು ಚಾ ಹೋಟೆಲ್ ನಡ್ಸ್ಕೋತ ಬಂದರು, ಅವ್ರು ತೀರ್ಕೊಂಡ್ರು. ತೀರ್ಕೊಂಡ ನಂತರ ಅವ್ರ ಮಗ ಬಸಪ್ಪ ಶಿವಪುತ್ರ ಲಾಳಿ ಸರಳ ವಾರಸ ಅದ, ಅವನ ಹೆಸರ ಮೇಲೆ ಉತ್ತಾರ ಆತು. ಆ ನಂತರ ಚೆಕ್ಬಂದಿನೂ ಐತಿ, ಅದಕ್ಕೆ ಚೆಕ್ಬಂದಿನೂ ಪುರಸಭೆದಾಗ ಲಭ್ಯ ಐತಿ.
ನಮಸ್ಕಾರ.
ನಾ ಆ ಜಾಗ ಖರೀದಿ ಮಾಡ್ಕೋಬೇಕಾತಂದ್ರೆ ನಾವು ಕೇಳಿದ್ವಿ, ನಿಮ್ಮ ಡಾಕ್ಯುಮೆಂಟ್ಸ್ ಏನೇನೈತಿ ತೊಗೊಂಬಾರಪ್ಪ ತೋರಿಸು, ನಾ ತೊಗೋತೀನ ತನ್ನಿ. ಆ ನಂತರ ನಮಗೂ ಅವಶ್ಯಕತೆ ಇತ್ತು, ನಮ್ಮ ಹುಡುಗರು ಭೀ ಕಲ್ತಿದ್ದ ಹುಡುಗರಿದ್ದು ಅವ್ರಿಗೆ ಏನಾರು ಒಂದು ಉದ್ಯೋಗ ಮಾಡಿ ಕೊಡ್ಬೇಕಂತ ಅನ್ನೋದು ಒಂದು ಉದ್ದೇಶದಿಂದ ನಾ ಜಾಗ ಅದು ಖರೀದಿ ಮಾಡಿ ಡಾಕ್ಯುಮೆಂಟ್ಸ್ ತೊಗೊಂಬಾರಪ್ಪ ಅಂತ ನಾನು ಅವ್ರ ಡಾಕ್ಯುಮೆಂಟ್ಸ ನೋಡ್ರಿ. ನಮ್ಮದು ಮೂಲ ಡಾಕ್ಯುಮೆಂಟ್ಸ ನಮ್ಮ ಅಪ್ಪಂದು ಲೈಸೆನ್ಸ್, ಬಸಪ್ಪ ಶಿವಪುತ್ರ ಲಾಳಿ ಹೇಳಿದ್ದು. ನಮ್ಮದು ಮೂಲ ಡಾಕ್ಯುಮೆಂಟ್ಸ ನಮ್ಮ ಅಪ್ಪ ಚಾ ಹೋಟೆಲ್ ನಡ್ಸಕ್ಕೆ ಹತ್ತಿದ ಲೈಸೆನ್ಸ್. ಅದು ಪ್ರತಿ ವರ್ಷ AC ಹತ್ತಕ್ಕೆ ಅವ್ರು ರಿನ್ಯೂವಲ್ ಮಾಡಿದ ಪ್ರತಿಯೊಂದು ರಿನ್ಯೂವಲ್ ಅದಾವ, ಅದೊಂದು ತೋರಿಸ್ದ. ಆ ನಂತರ ಅವ್ರ ಅಲಾಟ್ಮೆಂಟ್ ಆಗಿದ್ದ ಕಾಪಿ, ಆರ್ಡರ್ ಕಾಪಿ ಎಲ್ಲ ನೋಡಿದ ನಂತರ ನಾವು ಪುರಸಭೆಯಿಂದ ಉತಾರ ತೊಗೊಂಡ, ಆರ್ಡರ್ ಕಾಪಿ ತೊಗೊಂಡ, ಆಮೇಲೆ ಪುರಸಭೆಯಿಂದ ಚೆಕ್ಬಂದಿ ತೊಗೊಂಡು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ನಾವು ಖರೀದಿ ಮಾಡ್ಕೊಂಡು ಬಂದಿದ್ದೆವು. ಲೀಗಲಾಗಿ ನಾವು ಚಲನ ಕಟ್ಟಿ ಲೀಗಲಾಗಿ ಖರೀದಿ ಮಾಡ್ಕೊಂಡು ಬಂದಿದ್ದೆವು.
ಎಷ್ಟನೇ ಇಸ್ವ್ಯಾಗ ಖರೀದಿ ಮಾಡ್ಕೊಂಡ್ರಿ?
ಖರೀದಿ ಮಾಡಿದ್ರಿ 19ನೇ ತಾರೀಕು 3ನೇ ತಿಂಗಳು, ಆಮೇಲೆ 2024ನೇ ಇಸ್ವಿಗೆ ನಾವು ಖರೀದಿ ಮಾಡಿದ್ವಿ. ಅದಕ್ಕಿಂತ ಪೈಲ ಅಲ್ಲಿ ಅವ್ರದ್ದು ಒಂದು ಚಪ್ಪಲ್ ಅಂಗಡಿ ಇತ್ತತ್ತ, ಯಾವುದೋ ಅಂಗಡಿ ಅವ್ರದ್ದು ಒಂದು ಅಂಗಡಿ ಇತ್ತು. ಅದರದ ಇವರ GPS ಮಾಡ್ಕೊಂಡಾರ, ಪುರಸಭೆದವ್ರು GPS ಮಾಡ್ಕೊಂಡಾರ ಅದು ಅಂಗಡಿದ, ಬಸಪ್ಪ ಶಿವಪುತ್ರ ಲಾಳಿದ. ಆನಂತರ ನಮ್ಗೆ ಖರೀದಿ ಮಾಡ್ಕೊಂಬನ್ನಿ, ಪುರಸಭೆದಾಗ ಎಂಟ್ರಿ ಆಯ್ತು, ಟ್ರಾವ್ ಪಾಸ್ ಆಯ್ತು. ಆ ನಂತರ ನಾವು ನಮ್ಮ ಜಾಗದಾಗ ನಾವು ಹೋಗಿ ನಮ್ಮ ಉದ್ಯೋಗ ಚಾಲು ಮಾಡಿದ್ವಿ. ಚಾಲು ಮಾಡಿದ ನಂತರ ನಮ್ಮ ಮಗಲಾಗಿರೋರ ಉಮ್ರಾಣಿ ಫ್ಯಾಮ್ಲಿ ಅವ್ರಿಗೂ ಅವರು ಒಬ್ಬರ ಕಡೆ ಜಾಗ ತೊಗೊಂಡಾರ. ಯಾರ ಕಡೆ ತೊಗೊಂಡಾರ ಅಂದ್ರೆ ಭರಮಗೌಡ ಅಣ್ಣಪ್ಪ ಡೋಂಗಿ ಕಡೆ ತೊಗೊಂಡಾರ. ಆ ಸಂದರ್ಭದಾಗ ಭರಮಗೌಡ ಅಣ್ಣಪ್ಪ ಡೋಂಗಿಗೂ 1973ರಾಗ ಒಂದು ಜಾಗ ಅಲಾಟ್ಮೆಂಟ್ ಆಗೈತೆ ರೀ. ಅದ್ರ ಸೈಜ 22 25. ಆ ಜಾಗ 1982ರಾಗ ಇದು 10 ಆನೆ ಮತ್ತೊಂದು ಕೊಟ್ಟಾರ ಅಂಥೇಳಿ ಸುಳ್ಳು ಡಾಕ್ಯುಮೆಂಟ್ಸ್ ಸೃಷ್ಟಿ ಮಾಡಿ ಇವರೆಲ್ಲರಿಗೂ ಖರೀದಿ ಕೊಟ್ಟ ಎಲ್ಲರೂ ಕೋರ್ಟ್ಗೂ ಸುಳ್ಳು ಹೇಳ್ಯಾರು, ಆಮೇಲೆ ಸಬ್ ರಿಜಿಸ್ಟ್ರಿಗೂ ಸುಳ್ಳು ಹೇಳಿ 10 ಆನೆ ಅಲಾಟ್ಮೆಂಟ್ ಆಗೈತೆ ಅಂತ ಹೇಳಿ ಸುಳ್ಳು ಹೇಳಿ ಸುಳ್ಳು ಬೋಗಸ್ ಖರೀದಿ ಮಾಡ್ಕೊಂಡು ಬಂದು ಬಸಪ್ಪ ಶಿವಪುತ್ರ ಲಾಳಿ ಜಾಗಕ್ಕೆ ಕಬ್ಜಾ ಮಾಡೋ ಸಂಬಂಧ ಇವ್ರು ಜಗಳ ಮಾಡಕತ್ತಾರ ನಮ್ಮ ಜೋಡಿ. ಏ ನೋಡ್ರಿ, ನಮ್ಮ ಕಡೆ 10 ಆನೆದ ಆರ್ಡ್ರ್ ಐತಿ, 10 ಆನೆದ ಆರ್ಡ್ರ್ ಕಾಪಿ ತೋರ್ಸಂದ್ರೆ ತೋರ್ಸಕ್ಕೆ ತಯಾರಿಲ್ರಿ ಅವ್ರಿಗೆ. 10 ಆನೆದ ನಾವು ಏನು ಮಾಡಿದೀವಿ ರೀ, 10 ಆನೆದ ಆರ್ಡ್ರ್ ಕಾಪಿ ಐತಿ, 10 ಆನೆದ ಆರ್ಡ್ರ್ ಕಾಪಿ ಐತಿ ಅನ್ನೋ ನಾ ಎಲ್ಲಿ ಐತಿ ತೋರಿಸ್ರಿ ಅಂತಂದ್ರೆ, ಇಲ್ರಿ ನಾವು AC ಕಡೆ ಅರ್ಜಿ ಕೊಟ್ಟಿದ್ದೆವು ತಹಸೀಲ್ ಚಿಕ್ಕೋಡಿಗೆ, ಅದು ತೊಗೊಂಬರ್ತೀವ್ರತ್ತಂದ್ರೆ. ನಾನು ಹೋಗಿ ಒಂದು ಅರ್ಜಿ ಕೊಟ್ಟೆ. ಹಿಂಗೆ ರೀ ಭರಮಗೌಡ ಅಣ್ಣಪ್ಪ ಡೋಂಗ್ಯಾಗ ದುರಸ್ತಿಯಾಗಿ 10 ಆನೆ ಆಗೈತೆ ಅದು ನನಗೆ ಆದೇಶ ಕಾಪಿ ಕೊಡ್ರಿ ಅಂತ ನಾನು ಒಂದು ಅರ್ಜಿ ಕೊಟ್ಟಿನಿ. ಕೊಟ್ಟ ನಂತರ ಅವರು ನನಗೆ ರಿಪ್ಲೈ ಏನು ಕೊಟ್ಟರು, 10 ಆನೆ ಆದೇಶ ಕಾಪಿ 10 ಆನೆ ಅಂತ ಆದೇಶ ಮಾಡಕ್ಕೆ ಬರಂಗಿಲ್ಲಪ್ಪ.
ಹಾರೂಗೇರಿ ಪಟ್ಟಣದಲ್ಲಿ ಸರ್ಕಾರಿ ಕಚೇರಿಗಳನ್ನು ನಿರ್ಮಾಣ ಮಾಡಲು ಸ್ಥಳವಿಲ್ಲದಿರುವುದರಿಂದ ಸರ್ವೆ ನಂಬರ್ 1ರಲ್ಲಿ ಇರುವ ಪಶು ಆಸ್ಪತ್ರೆಯಿಂದ ಅಲಕನೂರು ಗ್ರಾಮ ಸಂಪರ್ಕಿಸುವ ಮಹಾದ್ವಾರದವರೆಗಿನ ಅನಧಿಕೃತ ಕಟ್ಟಡಗಳನ್ನು ಸಂಬಂಧಪಟ್ಟ ಅಧಿಕಾರಿಗಳು ತೆರವುಗೊಳಿಸುವ ಮೂಲಕ ಸರ್ಕಾರಿ ಕಚೇರಿಗಳನ್ನು ಕಟ್ಟಲು ಸ್ಥಳ ಒದಗಿಸಬೇಕೆಂದು ದಲಿತ ಮುಖಂಡ ವಸಂತ ಅಲಕನೂರು ಮಾತನಾಡಿದರು.
ನಂಬರ್ 1ರಾಗ ಪಶು ಆಸ್ಪತ್ರೆ ಹಿಡ್ಕೊಂಡು ಬಡಬ್ಯಾಕುಡ್ ರಸ್ತೆ ತನ ಏನು ಅವು ಆಸ್ತಿಗಳು ಅದಾವಲ್ಲ, ಒಂದಕ್ಕೊಂದು ಸೈಜ್ ಹೊಂದಾಣಿಕೆ ಇಲ್ಲ. ಇಲ್ಲಿ ಹೊಂದಾಣಿಕೆ ಇಲ್ಲ. ಈಗ ಬಿಲ್ಡಿಂಗ್ ಕಟ್ಕೊಂಡವರು ಅವ್ರ ಉತ್ತಾರದಂದು ಬೇರೆ ಐತಿ, ಈಗ ಸೈಜ್ ಕಟ್ಟೋಡು ಬೇರೆ ಅದಾವ. ಮುಂದೆ ಬುರಾಣ್ ಶೇಖ್ ಅವ್ರದ್ದು ಏನೈತ್ಲ, ಅವ್ರ ಜಾಗ ಲಾಳ್ಯಾಗೊಳ್ದ ಮೊದ್ಲು ಹಿಡ್ಕೊಂಡು ಲಾಳ್ಯಾಗೊಳ್ದೈತಿ. ಲಾಳ್ಯಾಗೊಳ್ದಿರೋಣ ಇವ್ರ ಬುರಾಣ್ ಶೇಖ್ ಅವ್ರು ತೊಗೊಂಡಾರ. ಬುರಾಣ್ ಶೇಖ್ ಅವ್ರು ತೊಗೊಂಡ ಕೂಡಲೇ ಇಲ್ಲಿ ಪೊಲೀಸ್ ಸ್ಟೇಷನ್ಗೆ ಪದೇ ಪದೇ ಬರಾತಿರು. ಯಾಕೆ ಬರಾತಿರಪ್ಪ ಅಂದ ಕೂಡಲೇ ನಮ್ದು ಹಿಂಗೆ ಹಿಂಗೆ ಜಾಗ ಐತೆ ನಮ್ಗೆ ಹೇಳ್ರು. ನಾವು PSI ಅವ್ರನ್ನ ಕೇಳಿದಾಗ ಅವ್ರು ಉಮ್ರಾಣಿ ಅವ್ರು ಏನು ಹೇಳಿರು, PSI ಅವರು ತಪ್ಪು ಕಲ್ಪನೆ ಕೊಟ್ಟರು. ನಮ್ದು 10ನೇ ಆರ್ಡರ್ ಆಗೈತಿ, 10ನೇ ಆರ್ಡರ್ ಆಗೈತಿ ಅಂತ. ಅವ್ರು 10ನೇ ನಿಮ್ದು ಆರ್ಡ್ರ ತೊಗೊಂಬರ್ರಿಪ್ಪ, ಆದೇಶ ತೊಗೊಂಬ ಅಂದ್ರೆ 8 ದಿವಸ PSI ಅವ್ರು ಟೈಮ್ ಕೊಟ್ರೆ ಅವ್ರು ಆದೇಶ ಕಾಪಿ ತರದಿಲ್ಲ.
ಮತ್ತು ಅವ್ರು ಇದ್ರ ಅಂತಾರವ್ರಲ್ಲ, ಏನಾದ್ರೂ ಇವ ಸರ್ಕಾರಿ ಜಮೀನುಗಳು ಆದೇಶ ಮಾಡ್ಬೇಕಾದ್ರೆ ತಹಶೀಲ್ದಾರ್ ಮಾಡಬೇಕು ಮತ್ತು ಉಪವಿಭಾಗಾಧಿಕಾರಿ AC ಅವ್ರು ಮಾಡಬೇಕು. ಮತ್ತು ಈ ಸರ್ಕಲ್ ಅದು ಮಾಡಕ್ಕೆ ಸಾಧ್ಯ ಇಲ್ಲ. ಅವ್ರ ಕಡೆ ಸರ್ಕಲ್ ಮಾಡಿದ ಅದು ದಾಖಲಾತಿ ಒಂದು ಐತೆ, ಅದು ಏನೋ ಹತ್ತನೇ ಆದೇಶ ಮಾಡಿ ಅದು ಏನು ಮಾಡಬೇಕು, ಕಂದಾಯ ಇಲಾಖೆ ಅವರ ಹತ್ತನೇ ಅದನ್ನ ಯಾರು ಆದೇಶ ಮಾಡ್ರು ಅದನ್ನು ಚೌಕಾಸಿ ಮಾಡ್ಬೇಕು. ಮುಂದೆ ಅವ್ರ ಬುರಾಣ ಸಾಬ್ ಅಪೋಸಿಟ್ ಪಾರ್ಟಿ ಹೇಳ್ದೈತೆ, ನಮಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ನಮಗೆ ಹೆಲ್ಪ್ ಮಾಡ್ದಿಲ್ಲ, ಪುರಸಭೆಯವ್ರು ಹೆಲ್ಪ್ ಮಾಡಿದ್ರು. ಆ ಡಾಕ್ಯುಮೆಂಟ್ಸ್ ಇದ್ರನ ಮಾಡೋರ್ಲ ಅವ್ರ. ಬುರಾಣ್ ಸಾಬ್ನಂತೆ ಡಾಕ್ಯುಮೆಂಟ್ಸ್ ಅದಾವು, ಅವ್ರು ಈಗಾಗಲೇ ಕಬ್ಜಾದಾರು. ಮಾನ್ಯ ತಹಶೀಲ್ದಾರ್ ಅವರು ನೀನು ಬಂದಾರ, ನೀನು ಬಂದು ಏನು ಹೇಳ್ರು, ಅವ್ರು ಯಾರು ಕಬ್ಜಾದಾಗ ಇದ್ರಪ್ಪ ಅವ್ರು ಕಬ್ಜಾದಾಗ ಇರತ್ತೆ ಹೇಳಿಗಾರ ಅವ್ರು. ಅದರಂತೆ ಬುರಾಣ್ ಸಾಬ ಶೇಖ್ ಅವರ ಕಬ್ಜಾದಾಗ ಅದಾರ. ಈಗಾಗಲೇ ಅವರ ಹಣ್ಣು ವ್ಯಾಪಾರ, ಬಾಡಿದ ಹಣ್ಣು ವ್ಯಾಪಾರ ಮಾಡ್ಕೋತ ಬಂದಾರು, ಈಗಾದ್ರೂ ಹಣ್ಣು ವ್ಯಾಪಾರ ಮಾಡ್ಕೋತ ಅದಾರ. ಮುಂದೆ ಏನಾಗ್ಬೇಕಂದ್ರೆ ಅವರ ತಹಶೀಲ್ದಾರ್ ಆಗಲಿ AC ಅವರಾಗಲಿ ಬಂದು ಚೌಕಾಶಿ ಮಾಡಿ ಅವ್ರ ಅಳತಿ ಏನದಾವಲ್ಲ, ಬಿಲ್ಡಿಂಗ್ಗಳು ಕಟ್ಟಾರಲ್ಲ, ಅಳತಿ ಬಿಟ್ಟ ಹೆಚ್ಚಿಗೆ ಅಳತಿ ಕಟ್ಕೊಂಡಾರ ಅವ್ರು. ನಮ್ಗೆ ಈಗ ಸದ್ಯ ಏನಾಯ್ತಪ್ಪ ಅಂದ್ರೆ ನಮ್ಗೆ ಹಾರುಗೇರಿಗೆ ತಹಶೀಲ್ದಾರ ಆಫೀಸ್ ಭಾಳ ಮುಖ್ಯ, ತಾಲೂಕು ಆಫೀಸ್. ಅದಕ್ಕೆ ಜಾಗ ಅದಂದ್ರೆ ಅದು ಒಂದೇ ಜಾಗ ಐತಿ, ಅದ್ರ ಮುಂದಿನೆಲ್ಲ ತೆರವುಗೊಳಿಸ್ಬೇಕು. ಸರ್ಕಾರ ತಮ್ಮ ತಾಬಿಲ್ ತೊಗೊಂಡ್ ಕೇಸಿಂದ ತಹಶೀಲ್ದಾರ್ ಆಫೀಸ್ ಕಟ್ಬೇಕಲ್ಲಿ.
ಇದೇ ಸಂದರ್ಭದಲ್ಲಿ ಮುಖಂಡ ಅಪ್ಪಾಸಾಬ್ ಸರಿಕರ, ಅಮೀನಾಸಾಬ್ ಜಾತಗಾರ, ಅಪ್ಪಾಸಾಬ್ ಬಸಪ್ಪ ಲಾಳಿ, ಫಕೀರ್ ಸಾಬ್ ಶೇಖ್, ಕೃಷ್ಣಪ್ಪ ಕಾಂಬ್ಳೆ, ಸಾಬ್ ಜಾತಗಾರ, ಬಾಷಾ ಸಾಬ್ ಶೇಖ್, ಭಾರಕ ಶೇಖ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. Mahadeva Kamble, Satellite News Kannada, Raybag.